ಇದರ ಯಾವ ಎಕ್ಸಾಮಿನೇಷನ್ ಇದೆಯಾ ತುಂಬಾ ವೈಭವೀಕರಣ ಮಾಡಿಕೊಂಡು ಕೈವಾದ್ರು ಹುಟ್ಟಿದ್ದಾರೆ ಅವರು ಭೂಲೋಕದ ಸ್ವಾಗ ಅಂತೆಲ್ಲ ಅಂತ ಹೇಳಿದ್ರೆ ನೇರವಾಗಿ ಭಗವಂತನ ಸಾಕ್ಷಾತ್ಕಾರ ಅಂತ ಇದ್ದ ಹಾಗೆ ನಾವೇನ್ ಮಾಡ್ತೀವಿ ಕೈಲಾಸದ ಕಡೆ ತೋರಿಸ್ತೀವಿ ಶಿವ ಇರ್ತಾನೆ ವೈಕುಂಠದಲ್ಲಿ ಶಿವ ನಾರಾಯಣ ಇರ್ತಾನೆ ಅನ್ನುವಂಥದ್ದು ಪ್ರತೀತಿ ನಂಬಿಕೆಗಳು ಕಡೆ ತೋರಿಸ್ತೀವಿ ಬಟ್ ಜೈನ ಸಂಪ್ರದಾಯದಲ್ಲಿ ಒಬ್ಬ ಮನುಷ್ಯ ಮೊದಲ ಮನುಷ್ಯ ಹುಟ್ಟಾನೆ ಸಂಸಾರಿ ಆಗ್ತಾನೆ ಮೊದಲು ಮಾಡ್ತಾನೆ ಮಕ್ಕಳಾಗ್ತವೆ ಜೀವನ ಮಾಡ್ತಾನೆ ಜೀವನದ ಕಷ್ಟ ಸುಖಗಳನ್ನೆಲ್ಲ ಅನುಭವಿಸ್ತಾನೆ ಮಹಾರಾಜ ಆಗಿರ್ತಾನೆ ರಾಜ್ಯ ಬಿಡ್ತಾನೆ ಸಂಪತ್ ಬಿಡ್ತಾನೆ ಅಧಿಕಾರ ಬಿಡ್ತಾನೆ ಮನುಷ್ಯ ಆಗಿದ್ದವನು ತನ್ನ ಮನುಷ್ಯತ್ವದ ಎಲ್ಲ ದಿವಾಯಿತನವನ್ನು ಬಿಟ್ಟು ಗಟ್ಟಿ ದರವನ್ನು ಪಡ್ಕೊಂಡು ಭಗವಂತ ಆಗ್ತಾನೆ ತೀರ್ಥಂಕರ ದೇವ ಅದು ಬಹಳ ದೊಡ್ಡ ನಮ್ಮಲ್ಲಿ ನಮ್ಮಲ್ಲಿದೆ ಈ ನಾಡಿನಲ್ಲಿ ಅದಿದೆ ನಾವು ಪಠ್ಯ ಸಿದ್ಧರು ಹೋಗ್ತೀವಿ ಚರ್ಚಾ ಮಾತಾಡ್ತೀವಿ ಅದ್ರ ಬಗ್ಗೆ ಬರೀತೀವಿ ಮಾತಾಡ್ತೀವಿ ಎಲ್ಲ ಮಾಡ್ತೀವಿ ನನಗೆ ನಡೆಸಿದ ಕೈವಾರ ತಾತಯ್ಯ ಆ ಸಂಪ್ರದಾಯಕ್ಕೆ ಸೇರು ಇವತ್ತು ಕೈವಾರ ಅನ್ನುವಂಥ ಆ ಒಂದು ಊರನ್ನ ಕೈವಾರ ನಾಡು ಅಂತ ಕರೆಯೋ ಹಾಗೆ ಕೈವಾರವನ್ನ ಹರಿಹರ ಕ್ಷೇತ್ರ ಅಂತ ಕರೆಯೋ ಹಾಗೆ ಅದನ್ನ ಭಗವತಿ ಕ್ಷೇತ್ರ ಅಂತ ಕರೆಯೋ ಹಾಗೆ ಮಾಡಿದ್ದು ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಕೈವಾರದಲ್ಲಿ ಜನಿಸಿದ ಈ ಪುಣ್ಯ ಪುರುಷನ ಕಾರಣದಿಂದ ಅದು ಕೈವಾರ ಮಾಡುವಂತ ಹದಿನೆಂಟನೇ ಶತಮಾನದಲ್ಲಿ ಅದು ಹೆಸರಾಯಿತು ಅಂತ ನಾನಿಲ್ಲಿ ಭಾಷಣ ಮಾಡ್ತಾ ಹೇಳ್ಬೋದು ನೀವು ಗಮನಿಸಬೇಕು ಮನೆ ನೀವು ಇವತ್ತಿಗೂ ಕೂಡ ಕೈವಾರಕ್ಕೆ ಏನಾದರೂ ಹೋಗಿದ್ದು ನಾಳೆ ಬೆಳಿಗ್ಗೆ ನೀವು ಬಸ್ ಹತ್ತಿದ್ರೆ ಇವತ್ತು ಒಂದು ಸ್ವರ್ಗ ಭೂಮಿ ಅಂತ ಅಲ್ಲಿ ಸುತ್ತಮುತ್ತಲಿನ ಜನ ಇದೆ ಅಂತ ಹೇಳೋದಾದ್ರೆ ಇಂಥ ಪುಣ್ಯ ಪುರುಷ ಹುಟ್ಟಿದ ಸ್ಥಳ ಮಹಿಮೆ ಇವತ್ತಿಗೂ ಕೂಡ ತನ್ನ ಅದೇ ವೈಭವವನ್ನ ಕಾಪಾಡಿಕೊಂಡು ಅಲ್ಲಿ ಸಮಾಜಮುಖಿಯಾಗಿ ಒಂದು ಜನಮುಖಿಯಾಗಿ ಕೆಲಸ ಮಾಡುತ್ತಾ ಇದ್ದಾರೆ ಆ ಕ್ಷೇತ್ರ ನೀವು ಹೋದ್ರೆ ಇವತ್ತು ಒಂದು ದಾಸೋಹ ಇರುತ್ತೆ ಒಂದು ಊಟ ತಿಂಡಿ ಒಂದು ಸೌರ ತೋಪದ ಮತ್ತೆ ಮನುಷ್ಯನ ಒಂದು ಜೀವನ ಕ್ರಮ ತಾತ ಏನವರು ಜೀವನ ಸೇರಿದ್ರೆ ಅದನ್ನು ಹೇಳೋದು ಚೆನ್ನಾಗಿರಲಿ ಕೇಳಿಸಿದ ಜನ ಬರ್ತಾರಲ್ಲಿ ಅದು ಅವರ ಜನ್ಮ ವೃತ್ತಾಂತದ ಆರಂಭದಲ್ಲಿ ನಾನು ಪುಸ್ತಕ ರಚನೆ ನಾನು ಅನಿಸಿದ್ದೇನೆ ಮಾತ್ರ ಹೇಳ್ತಾ ಹೋಗ್ತಿದ್ದೀನಿ ಆಮೇಲೆ ಜನನ ಮತ್ತೆ ಬಾಲ್ಯ ಅಂತ ಅದ್ರಲ್ಲಿ ನೋಡಿದೆ ಅವ್ರ ಆರಂಭದಲ್ಲಿ ಹೇಳಿದ ಹೇಳಿ ಅವರು ಮಾತಾಡುವಾಗ ಹೇಳಿದ್ರು ತಂದೆ ಕೊಂಡಪ್ಪ ಅವರು ತಾಯಿ ಉದ್ದಮ್ಮ ಅವರು ಬಹಳ ಅನನ್ಯವಾದಂತ ಭಕ್ತರು ಅವರು ಅಮರನಾರಾಯಣನ ಅನನ್ಯವಾದಂತ ಭಕ್ತರು ಕೊಂಡಪ್ಪ ಮತ್ತೆ ಮುಗ್ದಮ್ಮ ಮಕ್ಕಳ ಇರಲ್ಲ ಅಮರನಾರಾಯಣಿಗೆ ಬೇಡಿಕೊಂಡು ಬಹಳ ವರ್ಷಗಳ ಮೇಲೆ ಹುಟ್ಟಿದ್ದು ಯೋಗಿ ನಾರಾಯಣ ಐತಿರೋರು ಅವರಿಗೆ ಮಗನಾಗಿ ಜನಿಸ್ತಾರೆ ಮಗನಾಗಿ ಹುಟ್ಟಿದ ಮೇಲೆ ಆಮೇಲೆ ಸಾಮಾನ್ಯವಾಗಿ ಗಮನಿಸಿ ನೋಡಿ ನೀವು ಈ ಸಮಾಜಕ್ಕೆ ಏನಾದರೂ ಒಳ್ಳೆಯದು ಮಾಡಬೇಕು ಸಮಾಜಕ್ಕೇನಾದ್ರೂ ಹೊಸದನ್ನ ಹೇಳಬೇಕು ಅಂತ ಹೊರಟಂತ ಎಲ್ಲ ಮಹನೀಯರು ಎಲ್ಲ ದಾರ್ಶನಿಕರು ಅವರು ಬಡತನದಲ್ಲೇ ಹುಡ್ತಾರೆ ಕಷ್ಟ ಕಾರ್ಖಾನೆ ಕುಟುಂಬಗಳಲ್ಲೇ ಹುಡ್ತಾರೆ ಯಾರು ಕೂಡ ರಾಜಮಾರಾಜನಾಗಿ ಹುಟ್ಟಿ ಸಮಾಜಕ್ಕೆ ಇನ್ನೇನೋ ಬೇಡ ತೋರಿಸಿಕೊಳ್ತಾರೆ ಅಂತ ಪರದ ಕೆಲವು ಕ್ಯಾಟಗರಿಯ ಜನ ಇರ್ತಾರೆ ಬುದ್ಧಿನಂತೆ ಹೋಗ್ತಾರೆ ಅವ್ನ ರಾಜ್ಯ ಇತ್ತು ಅಧಿಕಾರ ಇತ್ತು ಸುಂದರವಾದ ಹೆಂಡತಿ ಇತ್ತು ಮಗ ಇದ್ದಾರೆ ಆದ್ರೆ ರಾತ್ರೋರಾತ್ರಿ ಇದು ಚರಿತ್ರೆ ಬುದ್ಧ ಬುದ್ಧ ಜಗವೆಲ್ಲ ಮಲಗಿರೋ ಇವರೊಬ್ಬರಿದ್ದ ಅಂತ ಅಂದ್ರೆ ಮಲಗಿರಲು ರಾತ್ರಿ ಹೋಗುದು ರಾತ್ರಿ ಇದ್ರೆ ಕತ್ತಲೆ ಕತ್ತಲೆ ಅಂಧಕಾರದ ಸಂಕೇತ ಸಾಕ್ಷಿ ಕತ್ತಲು ಅಂತ ಆಗಿ ಕತ್ತಲನ್ನು ಸೀಳಿಕೊಂಡು ಬುದ್ಧ ಮೇಲೆ ಎದ್ದಿರಬೇಕು ಒಂದು ರೀಸನ್ ಬೇಕು ಈಗ ನೀವೆಲ್ಲ ಎಲ್ಲ ಕೆಲಸ ಬಿಟ್ಟು ಇಲ್ಲಿ ಬಂದ್ ಈ ನಮ್ಮ ಸುದರ್ಶನ್ ಮಲ್ಲಿಕಾರ್ಜುನ ಸ್ವಾಮಿ ಬಹುಶಃ ಒಂದು ನೂರ್ ಜಯಂತಿ ಮಾಡ್ಬೋದಿರ ಆಲ್ಮೋಸ್ಟ್ ಅವ್ರಿಗೆ ಜಯಂತಿ ಸರ್ ಕನ್ನಡ ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮ ಮಾಡಿದ್ರು ಜಯಂತಿಗೆ ನೂರು ನೂರು ಮೂವತ್ತೈದು ಜಯಂತಿ ಮಾಡ್ತಾರೆ ಅವ್ರ ಅಬ್ಸರ್ವೇಶನ್ ಕೇಳಿ ಜಯಂತಿ ಬರಲ್ಲ ಯಾಕಂದ್ರೆ ತಾತ ಹೇಳಿದ ಸತ್ಯವಾದ ನೀವೆಲ್ಲ ಯಾಕೆ ಬಂದಿದ್ದೀರಿ ಅಂತ ಹೇಳಿದ್ರೆ ಸಮಾಜಮುಖಿಯಾಗಿ ಈ ಸಮಾಜವನ್ನು ಪ್ರತಿನಿಧಿಸಿ ಹುಟ್ಟಿದ ತಾತು ಸಮಾಜಕ್ಕೆ ಏನೋ ಕೊಟ್ಟರು ಏನ್ ಕೊಟ್ಟರು ಅಂತ ಮಾತಾಡ್ಕೊಳಕ್ಕೆ ಮಾತಾಡಿದ ಕೇಳಿಸ್ಕೊಳಕ್ಕೆ ನಿಮ್ಮೆಲ್ಲಾ ಕೆಲಸ ಕಾರ್ಯದ ಯಾಕಂದ್ರೆ ಈ ಸಮಾಜದ ಒಂದು ಸಾಮಾಜಿಕ ಪ್ರತಿನಿಧಿಯಾಗಿ ತಾತಯ್ಯ ಇವತ್ತು ಇಡೀ ಸಮಾಜದ ಜಗತ್ತಿನ ಇದ್ದಾರೆ ವರ್ಲ್ಡ್ ವೈಡ್ ತಾತಯ್ಯನವರನ್ನ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೈವಾರಕ್ಕೆ ತಾತಯ್ಯನವರ ಯಾಕೆಂದ್ರೆ ಆತ ಏನೋ ಓಡಾಡಿಕೊಂಡು ಸಾಮಾಜಿಕವಾಗಿ ಇದನ್ನೆಲ್ಲ ನೋಡಿಕೊಂಡು ಸಿನಿಮಾ ಆ ಬ್ರದಲ್ಲಿ ತೂಗುದ ಮಾಡಿರೋ ಒಂದು ಚಿಕ್ಕದೊಂದು ಪಾಟು ಹುಡಿ ಸಿನಿಮಾ ಬರ್ತದೆ ಸಾಂಸ್ಕೃತಿಕವಾಗಿ ಈ ಸಮಾಜ ಶ್ರೀಮಂತವಾಗಿದೆ ಏನಮ್ಮ ಆ ಹೆಣ್ಮಗಳು ಹರಿಕತೆ ಮಾಡ್ತಾರೆ ನಮ್ಮ ರಾಜೇಂದ್ರ ತಂಗಿ ಆಯ್ತಾ ಅಂದ್ರೆ ನಮ್ಮ ಹೆಣ್ಮಗಳು ಹೇಗೆ ಗುರುರಾಜ್ ನಾಯ್ಡು ಹರಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು